ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಕರ್ನಾಟಕ ಸರ್ಕಾರ ಕಾರ್ಮಿಕರ ಇಲಾಖೆ ಹಾಗೂ ಜಿಲ್ಲಾಡಳಿತ ಧಾರವಾಡ ಜಿಲ್ಲೆ ಧಾರವಾಡದ ಜಿಲ್ಲೆಯ ವಿಶೇಷ ಚೇತನರಿಗೆ ಮೋಟಾರ್ ಚಾಲಿತ ತ್ರಿಚಕ್ರ ವಾಹನಗಳ ವಿತರಣೆ ಹಾಗೂ ನೋಂದಾಯಿತ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಾರ್ಮಿಕರ ಮಕ್ಕಳಿಗೆ ಲ್ಯಾಪ್ಟಾಪ್ ವಿತರಣೆ ಹಾಗೂ ಗಿಗ್ ಕಾರ್ಮಿಕರ ನೋಂದಣಿ ಪ್ರಕ್ರಿಯೆ ಚಾಲನಾ ಕಾರ್ಯಕ್ರಮವನ್ನು ನಗರದ K C D ಮೈದಾನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರು ಆಗಮಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಕೊನೆಯಲ್ಲಿ ವಿವಿಧ ತ ಕಲಾ ತಂಡಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿತು. ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಕಾರ್ಮಿಕರ ಸಚಿವರಾದ ಸಂತೋಷ್ ಲಾಡ್ ಅವರನ್ನು ನೋಡಲು ಜನ ಸಾಗರ ಹರಿದು ಬಂದಿತ್ತು.
ಅವರ ಎಂತ ಫಂಡ್ ಅದು? ಸಿ ಎಸ್ ಆರ್ ಫಂಡ್ ನಲ್ಲಿ ಈ ಮೋಟಾರ್ ಚಾಲಿತ ವಾಹನಗಳನ್ನ ಕೊಟ್ಟಿದ್ದಾರೆ. ಬಹಳ ಸಂತೋಷ. ಇಲಾಖೆಯಿಂದ ಕೊಟ್ಟಿದ್ದೀರಿ, ಆ ಅವರು ಕೂಡ ಕೊಟ್ಟಿದ್ದಾರೆ. ಮಾಡಬೇಕು. ಈಗಿನ ಸಮ ಸಮಾಜ ನಿರ್ಮಾಣ ಆಗ್ಬೇಕು ಅಂತ ಹೇಗಾಗ್ತದೆ? ಸಾಮಾಜಿಕ ನ್ಯಾಯ ಎಲ್ಲರಿಗೂ ಸಿಗ್ಬೇಕಲ್ಲ, ಅವಕಾಶಗಳಿಂದ ವಂಚಿತರಾಗಿರ್ತಕ್ಕಂಥ ಜನರಿಗೆಲ್ಲ ಸಿಗ್ಬೇಕಲ್ಲ. ಅದಕ್ಕೋಸ್ಕರ ಅವ್ರಿಗೆಲ್ರಿಗೂ ಸಿಗ್ತಕ್ಕಂಥ ಪ್ರಯತ್ನ ಮಾಡ್ತಕ್ಕಂಥದ್ದೇ ಸಂವಿಧಾನದ ಉದ್ದೇಶ. ಆ ಉದ್ದೇಶಗಳನ್ನ ಜಾರಿ ಮಾಡ್ತಕ್ಕಂಥದ್ದೇ ಸರ್ಕಾರದ ಕರ್ತವ್ಯ ಅಂತ. ಗೊತ್ತಾಯ್ತೇನಪ್ಪ ಕೋನರೆಡ್ಡಿ? That is the preamble of the Indian Constitution. ಅದನ್ನ ನೆರವೇರಿಸದೆ ಸರ್ಕಾರದ ಕೆಲಸ, ಸರ್ಕಾರದ ಕರ್ತವ್ಯ. ಇದನ್ನ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಈಗ ಮೊನ್ನೆ ನಾನು ಬಜೆಟ್ ಘೋಷಣೆ ಮಾಡಿದಾಗ ನಾಲ್ಕು ಸಾವಿರ ಜನ ಅಂಗವಿಕಲರಿಗೆ ಈ ತ್ರಿಚಕ್ರ ವಾಹನಗಳನ್ನ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ನಾಲ್ಕು ಸಾವಿರ ಜನರಿಗೆ. ಇವತ್ತಿನವರಿಗೆ ಈ ಪತ್ರಿಕಾ ವಿತರಕರಿದ್ದಾರಲ್ಲ, ಪತ್ರಿಕಾ ವಿತರಕರಿಗೆ ಯಾವ ಸಹಾಯವನ್ನು ಕೂಡ ಮಾಡಿರಲಿಲ್ಲ. ಅವರಿಗೆ ಬಜೆಟ್ನಲ್ಲಿ ನಾನು ಕೊಡ್ತಕ್ಕಂಥ ಕೆಲಸವನ್ನ ಮಾಡಿದೆ.
ಒಬ್ಬರಿಗೆ ಮೂರು ಲಕ್ಷ ರೂಪಾಯಿ ಮಾಡಿಕೊಡ್ತಕ್ಕಂಥ ಕೆಲಸವನ್ನು ಮಾಡೋದು. ಯಾಕಂತಂದ್ರೆ ರೈತರು ಬಿಟ್ಟರೆ ಕಾರ್ಮಿಕರ ಎರಡನೇ ಸ್ಥಾನದಲ್ಲಿ ಇರ್ತಕ್ಕಂಥವ್ರು. ಅವರೆಲ್ಲರೂ ಉತ್ಪಾದನಾ ಇವತ್ತು ಸಮಾಜ ಕಟ್ಟತಕ್ಕಂಥವ್ರು ಯಾರು? ಅನ್ನದಾತರು ಯಾರು? ರೈತರು. ಸಮಾಜ ಕಟ್ಟೋರು ಯಾರು? ಉತ್ಪಾದನೆ ಮಾಡೋರು ಯಾರು? ಅದಕ್ಕೆ ಬಸವಣ್ಣ ಹೇಳುತ್ತು, ಎಲ್ಲರೂ ಕಾಯಕ ಮಾಡಬೇಕು. ಕಾಯಕ ಮಾಡಿ ಬಂದಂತ ಉತ್ಪಾದನೆಯನ್ನು ಎಲ್ಲರೂ ಹಂಚ್ಕೋಬೇಕು. ಕೆಲವರು ಮಾತ್ರ ಕಾಯಕ ಮಾಡಬಾರ್ದು, ಎಲ್ಲರೂ ಕಾಯಕವನ್ನು ಮಾಡಬೇಕು. ಅದೇ ಆ ತತ್ವವನ್ನೇ ಬಸವಾದಿ ಶರಣರು ಹೇಳುದು, ಕಾಯಕ ದಾಸೋಹ. ನಮ್ಮ ಸರ್ಕಾರ ಅದರಲ್ಲಿ ನಂಬಿಕೆ ಇಟ್ಟುಕೊಂಡು ಆ ದಾರಿನಲ್ಲಿ ನಡೀತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದೆ. ಅದರಲ್ಲಿ ಯಾವುದೇ ಜಾತಿ ಇಲ್ಲ, ಯಾವುದೇ ಧರ್ಮ ಇಲ್ಲ, ಯಾವ ಭಾಷೆ ಇಲ್ಲ. ಎಲ್ರಿಗೂ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಧರ್ಮದವರಿಗೆ, ಎಲ್ಲ ಜಾತಿಯವರಿಗೆ, ಬಡವರಿಗೆ, ಇವತ್ತು ಪ್ರತಿ ಕುಟುಂಬಕ್ಕೆ, ಬಡವರ ಕುಟುಂಬಕ್ಕೆ ನಾಲ್ಕರಿಂದ ಐದು ಸಾವಿರ ರೂಪಾಯಿ ತಿಂಗಳಿಗೆ ಸಿಗ್ತಕ್ಕಂಥ ಕಾರ್ಯಕ್ರಮಗಳನ್ನು ನಾವು ಘೋಷಣೆ ಮಾಡ್ತೀವಿ. ನಾಲ್ಕರಿಂದ ಐದು ಸಾವಿರ ವರ್ಷಕ್ಕೆ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ. ಗೊತ್ತಾಗಬೇಕಲ್ಲ ಇದು, ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ವರ್ಷಕ್ಕೆ ಸುಮಾರು ಒಂದು ಕೋಟಿ ಮೂವತ್ತು ಲಕ್ಷ ಕುಟುಂಬಗಳಿಗೆ. ಜನಸಂಖ್ಯೆ ಎಷ್ಟಾಗುತ್ತೆ ಗೊತ್ತಾ? ನಾಲ್ಕು ಕೋಟಿಗಿಂತ ಹೆಚ್ಚು ಜನ, ನಾಲ್ಕು ಕೋಟಿ ಹೆಚ್ಚು ಜನರಿಗೆ ಇವತ್ತು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದರಿಂದ ಅದು ಈ ನಿಮ್ಮ ಕಾರ್ಮಿಕರಿದಾರಲ್ಲ, ಈ ಕಾರ್ಮಿಕರಿಗೆ ಈ ಶಕ್ತಿ ಯೋಜನೆ ಕಾರ್ಯಕ್ರಮ ಯಾರಿಗೆ ಹೆಚ್ಚು ಅನುಕೂಲ ಆಗೋದು? ಕಾರ್ಮಿಕರಿಗೆ. ಎರಡು ಸಾವಿರ ರೂಪಾಯಿ ಕೊಡೋದು ಯಾರಿಗೆ ಹೆಚ್ಚು ಅನುಕೂಲ ಆಗೋದು? ಮಹಿಳಾ ಯಜಮಾನಿ ಅಲ್ಲ, ಮನೆ ಯಜಮಾನಿ, ಕಾರ್ಮಿಕರಿಗೆ. ತಿಂಗಳಿಗೆ ಐದು ಕೆಜಿ ಅಡಿಷನಲ್ ಆಗಿ ಕೊಡ್ತಾ ಇದೀವಲ್ಲ, ನೂರ ಎಪ್ಪತ್ತು ರೂಪಾಯಿ ಯಾರಿಗೆ ಅನುಕೂಲ ಆಗೋದು? ಕಾರ್ಮಿಕರಿಗೆ. ಎರಡು ಯೂನಿಟ್, ಎರಡು ಇನ್ನೂರು ಯೂನಿಟ್ ವರೆಗೆ ಪುಕ್ಕಟೆಯಾಗಿ ಕರೆಂಟ್ ಕೊಡ್ತೀವಲ್ಲ, ಯಾರಿಗೆ ಅನುಕೂಲ ಆಗೋದು?
ಹಾ, ಮತ್ತೆ ಯುವಕರಿಗೆ ಮುಂದಿನ ತಿಂಗಳಿಂದ ನಿರುದ್ಯೋಗಿ ಯುವಕರಿಗೆ ಭತ್ಯೆ ಕೊಡ್ತಕ್ಕಂಥ ಮೂರು ಸಾವಿರ ರೂಪಾಯಿ ಗ್ರಾಜುಯೇಟ್ಸ್ಗಳಿಗೆ, ನಿರುದ್ಯೋಗಿ ಗ್ರಾಜುಯೇಟ್ಸ್ಗಳಿಗೆ, ಮತ್ತೆ ಡಿಪ್ಲೊಮಾ ಹೋಲ್ಡರ್ಸ್ಗೆ ಒಂದೂವರೆ ಸಾವಿರ ರೂಪಾಯಿ ತಿಂಗಳಿಗೆ ಎರಡು ವರ್ಷದವರೆಗೆ ಕೊಡ್ತಕ್ಕಂಥ ತೀರ್ಮಾನವನ್ನು ಮಾಡಿದ್ದೀವಿ. ಇವೆಲ್ಲ ಯಾಕೆ ಮಾಡಿದೀವಿ ಅಂತಂದ್ರೆ ಜನರಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಬರಲಿ, ನಿರುದ್ಯೋಗ ಕಡಿಮೆ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಈ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ನಾವು ಮಾಡಿದ್ದೇವೆ. ಇವತ್ತು ನಮ್ಮ ಕಾರ್ಮಿಕ ಸಚಿವರು ಸಂತೋಷ್ ಲಾಡ್ ಅವರು ಬಹಳ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಸುಮಾರು ಐನೂರ ಇಪ್ಪತ್ತೈದು ಐನೂರ ಇಪ್ಪತ್ತೈದು ಜನರಿಗೆ, ಅಂಗವಿಕಲರಿಗೆ, ವಿಕಲಚೇತನರು ಅಂತ ನಾವು ಕರಿತೀವಿ, ಅವರಿಗೆ ಮೂರು ಚಕ್ರದ ವಾಹನ ಕೊಡ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥದ್ದು ಬಹಳ ಶ್ಲಾಘನೀಯವಾದಂಥ ಕೆಲಸ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಅವರೆಲ್ಲ ಫಲಾನುಭವಿಗಳು ಕೂಡ ಇದರ ಉಪಯೋಗವನ್ನು ಪಡ್ಕೊಳ್ಬೇಕು ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಅಂಗವಿಕಲತೆ ಅದು ಸಮಾಜದಲ್ಲಿರ್ತಕ್ಕಂಥ, ಅದು ಯಾರು ಕೂಡ ನಮ್ಗೆ ಅಂಗವಿಕಲರಾಗ್ತದೆ ಹಾಕಿದ್ದಾರೆ ಅಂತೇಳಿ ಆ ಖಿನ್ನರಾಗಬಾರದು, ಖಿನ್ನತೆಯನ್ನು ಬೆಳೆಸ್ಕೊಳ್ಬಾರದು. ನಾವು ಕೂಡ ಈಗ ಅನೇಕ ಜನ ಅಂಗವಿಕಲರುಗಳನ್ನು ನಾವು ನೋಡ್ತಿದ್ದೀವಿ, ಅನೇಕ ಪದಕಗಳನ್ನು ಪಡ್ಕೊ ಬಂದಿದ್ದಾರೆ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗಿ ಪದಕಗಳನ್ನು ಪಡ್ಕೊ ಬಂದಿದ್ದಾರೆ. ಅದರಿಂದ ನಾವು ಅಂಗವಿಕಲರಾಗ್ಬಿಟ್ಟ ತಕ್ಷಣ ಸಮಾಜಕ್ಕೆ ನಾವು ಹೊರೆ ಅಂತಕ್ಕಂಥ ಭಾವನೆಯನ್ನ ಇಟ್ಕೋಬಾರದು. ನೀವು ಕೂಡ ಸಮಾಜದ ಒಂದು ಅಂಗ, ಸಮಾಜದಲ್ಲಿ ನೀವು ಕೂಡ ಕಾಯಕ ಜೀವಿಗಳು ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅದಕ್ಕೆ ಅವರ ಕಾಯಕ ಜೀವಿ ಆಗ್ಲಿಕ್ಕೋಸ್ಕರನೇ ಈ ಮೂರು ಚಕ್ರದ ವಾಹನಗಳನ್ನು ಕೊಟ್ಟಿದ್ದಾರೆ. ಇದನ್ನ ಉಪಯೋಗಿಸಿಕೊಂಡು ನಿಮ್ಮ ಜೀವನವನ್ನ ಸುಂದರಗೊಳಿಸ್ಕೊಳ್ತಕ್ಕಂಥ ಕೆಲಸವನ್ನ ತಾವೆಲ್ಲ ಮಾಡಬೇಕು ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಿ, ನನಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡತಕ್ಕಂಥ ಜವಾಬ್ದಾರಿಯನ್ನ ಕಾರ್ಮಿಕ ಸಚಿವರಾದಂಥ ಸಂತೋಷ್ ಲಾಡ್ ಅವರು ಒದಗಿಸಿಕೊಟ್ಟಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ಹೇಳಿ ನಿಮಗೆಲ್ಲ ಶುಭ ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಏ ಹಲೋ, ಅಲ್ಲಿ ಒಳಗೆ ಬಿಡುದಿಲ್ಲ. ಹೇಳ್ರಿ, ದಾರಿ ಹೇಳ್ರಿ.
ಈಗ ಕಾರ್ಮಿಕ ಇಲಾಖೆಯ ವಿವಿಧ ಸೌಲಭ್ಯಗಳ ವಿತರಣೆ ಕಾರ್ಯಕ್ರಮ. ಮೊದಲಿಗೆ ಕರ್ನಾಟಕ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ವತಿಯಿಂದ ಪ್ರಥಮ ಮತ್ತು ದ್ವಿತೀಯ ಪಿಯುಸಿ ವ್ಯಾಸಂಗ ಮಾಡ್ತಾ ಇರುವಂತ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ವಿತರಣೆ. ಮೊದಲಿಗೆ ದಾಕ್ಷಾಯಿಣಿ, ಪ್ರಿಯಾಂಕಾ, ಅನಸೂಯ, ಸಾಧಿಕಾ ಬಾನು, ಆಫಿಯಾ ಹಾರೂನ. ನೆಕ್ಸ್ಟ್ ಎರಡನೇದಾಗಿ ಈಗ ತಾನೇ ಸನ್ಮಾನ್ಯ ಮುಖ್ಯಮಂತ್ರಿಗಳು ಚಾಲನೆಗೊಳಿಸಿದಂತ ಗಿಗ್ ಕಾರ್ಮಿಕರ ವಿಮಾ ಯೋಜನೆಯಡಿ ನೋಂದಣಿಯಾದಂತ ಫಕೀರಪ್ಪಾಜಿ ಸ್ವಿಗ್ಗಿ ಕಂಪನಿಯಿಂದ ಆಗಮಿಸಿದ್ದಾರೆ. ಫಕೀರಪ್ಪ ಸ್ವಿಗ್ಗಿ ಕಂಪನಿ. ಮಕ್ಸೂದ್ ಎಂ ಝೊಮ್ಯಾಟೊ ಸಂಸ್ಥೆಯಿಂದ ಬಂದಿದ್ದಾರೆ. Ramesh B Flipkart, Naveen R Meesho, Venkatesh J Amazon. Next ಪತ್ರಿಕಾ ವಿತರಕ ಕಾರ್ಮಿಕರಿಗೆ ಈ ಪ್ರಸ್ತುತ ಸರ್ಕಾರ ನೀಡ್ತಾ ಇರುವಂತ ವಿಮಾ ಯೋಜನೆಗೆ ಸಂಬಂಧಪಟ್ಟಂತೆ ನೋಂದಣಿಯಾಗಿರುವಂತ ಐದು ಮಂದಿ ಕಾರ್ಮಿಕರಿಗೆ ಸಾಂಕೇತಿಕವಾಗಿ ಪ್ರಮಾಣ ಪತ್ರವನ್ನು ನೀಡಲಾಗ್ತಾ ಇದೆ. ಕೃಷ್ಣ ಕುಲಕರ್ಣಿ, ಕೃಷ್ಣ ಕುಲಕರ್ಣಿ, ನಾಗರಾಜ್ ಕುಲಕರ್ಣಿ, ಪ್ರಸಾದ್ ಬಿ ಹಲಗಿ, ಜೀಶಾನ್ ಬದಾಮಿ, ರವಿಕುಮಾರ್ ಮಲಿಗವಾಡ. ನೆಕ್ಸ್ಟ್ ಕರ್ನಾಟಕ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕ ಕಲ್ಯಾಣ ಮಂಡಳಿ ವತಿಯಿಂದ ಹೆರಿಗೆ ಭತ್ಯೆ ಪುಷ್ಪ ಚನ್ನವೀರಪ್ಪ ಅವರಿಗೆ ಐವತ್ತು ಸಾವಿರ ರೂಗಳ ಬಾಂಡ್ ಅನ್ನ ವಿತರಿಸಲಾಗ್ತಾ ಇದೆ. ಪುಷ್ಪ ಚನ್ನವೀರಪ್ಪ. ಹಾಗೆ ಹೀನಾ ಕೌಸರ್ ಮಹಮ್ಮದ್ ಇವರಿಗೆ ಐವತ್ತು ಸಾವಿರಗಳ ಹೆರಿಗೆ ಭತ್ಯೆ ಬಾಂಡ್ ಅನ್ನ ವಿತರಿಸಲಾಗ್ತಾ ಇದೆ.
ಈಗ ಇಂದಿನ ವಿಶಿಷ್ಟ ಕಾರ್ಯಕ್ರಮದ ಸಂಸ್ಮರಣೀಯ ಸಾರ್ಥಕ ಕ್ಷಣ. ವಿಶೇಷ ಚೇತನರಿಗೆ ಮೋಟಾರ್ ಚಾಲಿತ ತ್ರಿಚಕ್ರ ವಾಹನಗಳ ಕೀ ಹಸ್ತಾಂತರ ಘನ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳಿಂದ.
ಎಲ್ಲರೂ ಸನ್ಮಾನ್ಯ.
ಇದು ಧಾರವಾಡ ಜಿಲ್ಲೆ ಅಷ್ಟೇ ಅಲ್ಲ, ಇಡೀ ಉತ್ತರ ಕರ್ನಾಟಕದಲ್ಲಿ, ಬಹುತೇಕ ಇಡೀ ರಾಜ್ಯದಲ್ಲಿ ಯಾರು ಕೂಡ ವಿಶೇಷ ಚೇತನರಿಗಾಗಿ ಇಷ್ಟು ದೊಡ್ಡ ಮೊತ್ತದ ವಾಹನಗಳನ್ನ ನೀಡಿರೋದಕ್ಕೆ ಸಾಧ್ಯ ಇಲ್ಲ ಬಂಧುಗಳೇ. ಅಷ್ಟೊಂದು ಹೆಚ್ಚಿನ ಸಂಖ್ಯೆಯಲ್ಲಿ, ಅಂದ್ರೆ ಬರೋಬ್ಬರಿ ಐದು ನೂರ ಇಪ್ಪತ್ತೈದು ವಾಹನಗಳನ್ನ ವಿಶೇಷ ಚೇತನರಿಗಾಗಿ ಈ ಸಂದರ್ಭದಲ್ಲಿ ನೀಡಲಾಗ್ತಾ ಇದೆ. ಇದು ಶುಭಾರಂಭ. ಇನ್ನು ನಾಡಿನಾದ್ಯಂತ ಎಲ್ಲಾ ಮೂವತ್ತು ಜಿಲ್ಲೆಗಳಲ್ಲೂ ಕೂಡ ಇದೊಂದು ಸಾರ್ಥಕ ಕಾರ್ಯಕ್ರಮ ಆಗಿ ಹೊರಹೊಮ್ತಾ ಇದೆ ಬಂಧುಗಳೇ. ಧಾರವಾಡ ಜಿಲ್ಲೆಯಲ್ಲಿ ಆರಂಭಗೊಂಡಂತ ವಿಶೇಷ ಚೇತನರಿಗೆ ಮೋಟಾರ್ ಚಾಲಿತ ವಾಹನಗಳ ವಿತರಣೆ ಕಾರ್ಯಕ್ರಮ ಇದು ದೊಡ್ಡ ಮೈಲಿಗಲ್ಲಾಗಿ ಹೊರಹೊಮ್ತಾ ಇದೆ. ನಾವು ನೀವೆಲ್ಲರೂ ಕೂಡ ಇದಕ್ಕೆ ಸಾಕ್ಷಿ ಆಗ್ತಾ ಇದ್ದೇವೆ. ದಯವಿಟ್ಟು ಒಂದು ಬಾರಿ ಚಪ್ಪಾಳೆ ಕೊಡೋದಾದ್ರೆ ಚಪ್ಪಾಳೆಯನ್ನ ನೀಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ಮಾನ್ಯ ಘನವೆತ್ತ ಸರ್ಕಾರದ ಮುಖ್ಯಮಂತ್ರಿಗಳವರು ತಮ್ಮ ಅಮೃತಾಸ್ತ್ರದಿಂದ ಸ್ವತಃ ಮುಖ್ಯಮಂತ್ರಿಗಳವರು ಕೂಡ ಮಾತೃ ಹೃದಯದ ಮಮಕಾರಮಯಿಗಳು, ಜೊತೆಗೆ ನಮ್ಮ ಕಾರ್ಮಿಕ ಸಚಿವರಾಗಿರುವಂತಹ ಹೆಮ್ಮೆಯ ಜನನಾಯಕರಾಗಿರುವಂತಹ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಸಾಹೇಬರು ಕೂಡ ಅಷ್ಟೇ ಮಾತೃ ಹೃದಯದ ಮಮಕಾರಮಯಿಗಳು, ಕರುಣಾಮಯಿಗಳು ಅಂತ ಹೇಳ್ಬೋದು. ನಿಜಕ್ಕೂ ಬಂಧುಗಳೇ, ಒಂದು ಘಟನೆಯಿಂದ ಇಷ್ಟು ದೊಡ್ಡ ಬದಲಾವಣೆ ಆಗೋದಾದ್ರೆ ಇಡೀ ರಾಜ್ಯವೇ, ಇಡೀ ರಾಜ್ಯದಲ್ಲಿ ಇರುವಂತಹ ವಿಶೇಷ ಚೇತನರು ನಿಜಕ್ಕೂ ಪುಣ್ಯವಂತರು. ಅವರೆಲ್ಲ ನನ್ನ ಅಣ್ಣ ತಮ್ಮಂದ್ರು, ಅಕ್ಕ ತಂಗಿಯರು ಇದ್ದ ಹಾಗೆ ಎಲ್ಲರಿಗೂ ಕೂಡ ನಾನು ವಾಹನಗಳ ವಿತರಣೆಯನ್ನ ಕಡಾಖಂಡಿತವಾಗಿ ಮಾಡೇ ಮಾಡ್ತೇನೆ. ಅಧಿಕಾರ ಇರ್ಲಿ ಇರ್ದೇ ಇರ್ಲಿ, ಜನಸೇವೆ ಕಟ್ಟ ಕಡೆಯ ಉಸಿರಿರುವರೆಗೂ ಕೂಡ ಮಾಡ್ತೇನೆ ಅಂತ ಯಾರಾದ್ರೂ ಹೇಳೋರು ಇದ್ದಾರಾ ಅಂತ ನಾವು ನೋಡೋದಾದ್ರೆ ಅದು ಇದ್ದಾರೆ ಬಂಧುಗಳೇ, ನಮ್ಮ ನಿಮ್ಮ ಪ್ರೀತಿಯ ಜನನಾಯಕರಾಗಿರುವಂತ ಮಾನ್ಯ ಶ್ರೀ ಸಂತೋಷ್ ಲಾಡ್ ಸಾಹೇಬರು.
ಚೇತನಕ್ಕೆ ವಿಕಲತೆ ಇಲ್ಲ, ಅದು ಚಿರನೂತನ. ವಿಶೇಷ ಚೇತನರ ಸಹಜ ಬೆಳವಣಿಗೆಗೆ ಬೇಕಾದ ಅಗತ್ಯ ಸೌಲಭ್ಯಗಳನ್ನು ದೊರಕಿಸಿಕೊಡಬೇಕೆಂಬ ಹಂಬಲ ಧಾರವಾಡ ಜಿಲ್ಲೆಯ ಕಲಘಟಗಿ ಕ್ಷೇತ್ರದಲ್ಲಿ ಎರಡು ಸಾವಿರದ ಎಂಟರಿಂದ ನಿರಂತರವಾಗಿ ಗೆಲುವು ಸಾಧಿಸುತ್ತಾ ಬಂದಂತಹ ನಮ್ಮ ನಿಮ್ಮೆಲ್ಲರ ಗೌರವಾನ್ವಿತ ಜನಪ್ರಿಯ ಯುವ ನಾಯಕ ಶ್ರೀ ಸಂತೋಷ್ ಲಾಡ್ ಸಚಿವರದ್ದು. ಪ್ರಸ್ತುತ ಜನಪ್ರಿಯ ಸರ್ಕಾರದಲ್ಲಿ ಕಾರ್ಮಿಕ ಇಲಾಖೆಯ ಸಚಿವರಾಗಿ, ಜೊತೆಗೆ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಅತ್ಯಂತ ಕ್ರಿಯಾಶೀಲ ಕಾರ್ಯನಿರ್ವಹಿಸುತ್ತಿರುವಂತಹ
ಸಂಪುಟದ ಅತ್ಯಂತ ಕ್ರಿಯಾಶೀಲ ಸಚಿವರಲ್ಲೊಬ್ಬರು. ಅಧಿಕಾರ ಇರಲಿ ಬಿಡಲಿ, ಸಂತೋಷ್ ಲಾಡ್ ಜನಸೇವೆ ಮಾತ್ರ ನಿಲ್ಲುವುದಿಲ್ಲ.
ಆಕಾಶ ಗಡಿಯ ದಾಟಿ ತಂದಾನು ಬೆಳಕು ಕೋಟಿ, ಭೂಮಿ ಕುಲಕ್ಕೆ ಕೇಳದೇನೆ ಜೀವ ಕೊಟ್ಟಂತೆ. ಕಣ್ಣ ಕಾಯೋ ರೆಪ್ಪೆಗವನೇ ಕಾವಲಾದಂತೆ. ಮೋಡಾನ ಮಳೆಯ ಮಾಡಿ ನೂರಾರು ಹನಿಯ ಕೂಡಿ ಕಾದ ನೆಲಕ್ಕೆ ಮುತ್ತ ನೀಡುವ ಜೀವ ಹನಿಯಂತೆ. ಬೆನ್ನ ಹಿಂದೆ ಕಾಣದ ಸೈನ್ಯ ನಿಂತಂತೆ.
ಸಂತೋಷ್ ಲಾಡ್ ತಮ್ಮ ಸಂತೋಷ್ ಲಾಡ್ ಫೌಂಡೇಶನ್ ವತಿಯಿಂದ ಮಾಡಿರುವ, ಮಾಡುತ್ತಿರುವ ಜನಸೇವೆಗಳ ಯಶೋಗಾಥೆ ಎಂಥವರನ್ನು ಮೂಕ ವಿಸ್ಮಿತರನ್ನಾಗಿಸುತ್ತೆ. ಶ್ರಮಿಕರ ಕಣ್ಣೀರು ಒರೆಸುತ್ತಿದೆ. ಅಕ್ಷರಶಃ ಸಮರ್ಥವಾಗಿ ನಿಭಾಯಿಸುತ್ತಾ ನಾಡಿನ ಶ್ರಮಿಕರ ಬಂಧುವಾಗಿದ್ದು ಸಂತೋಷ್ ಲಾಡ್ ಅವರ ಹೆಗ್ಗಳಿಕೆ. ನಾಡೆ ಮೆಚ್ಚಿಕೊಂಡಿದ್ದು ಈಗ ಇತಿಹಾಸ. ಅಪಘಾತದಿಂದ ರೈಲು ಮಾರ್ಗ ಬಂದಾಗಿ ವಾಪಸ್
ತುಂಬಿಕೊಳ್ಳೋದಕ್ಕೆ ಇದು ಬಹಳ ಒಳ್ಳೆ ಸ- ಸಮಯ ಅಂತ ಹೇಳ್ಬೋದು. ಈಗ ಘನವೆತ್ತ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳವರ ಅಪ್ಪಣೆಯೊಂದಿಗೆ ಅವರ ಮೇಲಿರುವಂತಹ ಅಭಿಮಾನಕ್ಕೆ ಒಂದು ನೃತ್ಯ ರೂಪಕವನ್ನ ವೇದಿಕೆ ಮೇಲೆ ತರ್ತಾ ಇದ್ದೇವೆ ಬಂಧುಗಳೇ. ಇದನ್ನ ನೋಡ್ತಾ ಇದ್ರೆ ಬಂಧುಗಳೇ, ನಿಜಕ್ಕೂ ಕೂಡ ಗ್ಯಾರಂಟಿ ಯೋಜನೆಗಳಿಂದ ವೇದಿಕೆಯಲ್ಲಿ ರಾರ- ಹತ್ತಾರು.
ಆಕಾಶದಂತೆ ಮನಸ್ಸು, ಸೇವೆಗೆ ನಿಂತಿರಿ. ಆಡಳಿತ ಇನ್ನೂ ಸೊಗಸು, ಮುನ್ನಡೆಯ ತಂದಿರಿ. ಬಡವರ ಬಾಳಿನಲ್ಲಿ, ದೀನರ ಬದುಕಿನಲ್ಲಿ ಧೈರ್ಯದ ಬೆಳಕನು ತಂದಿರಿ ಸಿದ್ದರಾಮಯ್ಯ. ನೀವೇ ನಮ್ಮ ವರದಾನ, ಅದಕ್ಕೆ ಈ ಅಭಿಮಾನ. ನೀವೇ ನಮ್ಮ ವರದಾನ, ಅದಕ್ಕೆ ಈ ಸನ್ಮಾನ. ನೀವೇ ನಮ್ಮ ಬಹುಮಾನ, ಅದಕ್ಕೆ ಈ ಅಭಿಮಾನ. ನೀವೇ ನಮ್ಮ ವರದಾನ, ಅದಕ್ಕೆ ಈ ಸನ್ಮಾನ. ಬುದ್ಧನ ಹಾದಿ, ಬಸವನ ಹಾದಿ, ಬಾಬಾ ಸಾಹೇಬ್ ನಡೆದಿರೋ ಹಾದಿಯ ಹಿಡಿದಿರಿ ನೀವು, ನಡೆದಿರಿ ನೀವು ನಮ್ಮ ಪ್ರೀತಿಯ ಸಿದ್ದರಾಮಯ್ಯ. ಸಮಾಜವಾದಿ ಚಿಂತಕ, ನಮಗೆ ನೀವೇ ಪ್ರೇರಕ. ಧೈರ್ಯದ ಚೇತನ ತಂದಿರಿ ಸಿದ್ದರಾಮಯ್ಯ. ನೀವೇ ನಮ್ಮ ವರದಾನ, ಅದಕ್ಕೆ ಈ ಅಭಿಮಾನ, ನೀವೇ ನಮ್ಮ ವರದಾನ, ಅದಕ್ಕೆ ಈ ಸನ್ಮಾನ. ನೀವೇ ನಮ್ಮ ಬಹುಮಾನ, ಅದಕ್ಕೆ ಈ ಅಭಿಮಾನ. ನೀವೇ ನಮ್ಮ ವರದಾನ, ಅದಕ್ಕೆ ಈ ಸನ್ಮಾನ. ನೀವೇ ನಮ್ಮ ನೇತಾರ, ನಿಮಗೆ ನಮ್ಮ ನಮಸ್ಕಾರ. ಅಸಹಾಯಕರ ಬಂಧುವೆ ನೀವು, ಬರೆದಿರಿ ಹೊಸದು ಚರಿತೆಯ, ಬದಲಾವಣೆಯ ತಂದಿರಿ ನೀವು ನಮ್ಮ ಪ್ರೀತಿಯ ಸಿದ್ದರಾಮಯ್ಯ. ನೇರ ನುಡಿಯ ನಾಯಕ, ಗೆಲುವುಗಳಿಗೆ ರೂಪಕ, ಧೈರ್ಯದ ಚೇತನ ತಂದಿರಿ ಸಿದ್ದರಾಮಯ್ಯ. ನೀವೇ ನಮ್ಮ ವರದಾನ, ಅದಕ್ಕೆ ಈ ಅಭಿಮಾನ. ನೀವೇ ನಮ್ಮ ವರದಾನ, ಅದಕ್ಕೆ ಈ ಸನ್ಮಾನ. ನೀವೇ ನಮ್ಮ ಬಹುಮಾನ, ಅದಕ್ಕೆ ಈ ಅಭಿಮಾನ. ನೀವೇ ನಮ್ಮ ವರದಾನ, ಅದಕ್ಕೆ ಈ ಸನ್ಮಾನ. ನಮ್ಮ ವರದಾನ, ಅದಕ್ಕೆ ಈ ಅಭಿಮಾನ. ನೀವೇ ನಮ್ಮ ವರದಾನ, ಅದಕ್ಕೆ ಈ ಸನ್ಮಾನ. ನೀವೇ ನಮ್ಮ ಬಹುಮಾನ, ಅದಕ್ಕೆ ಈ ಅಭಿಮಾನ. ನೀವೇ ನಮ್ಮ ವರದಾನ, ಅದಕ್ಕೆ ಈ ಸನ್ಮಾನ.
ಬಂಧುಗಳೇ, ದೊಡ್ಡ ಚಪ್ಪಾಳೆ ಬರಬೇಕು ಸರ್.
ಧಾರವಾಡದ ಇತಿಹಾಸದ ಪುಟಗಳಲ್ಲಿ ಯಶಸ್ಸಿನ ಸುವರ್ಣಾಕ್ಷರದ ಕೆತ್ತನೆಯನ್ನ ಕಂಡಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ತಮ್ಮೆಲ್ಲರನ್ನ ಮತ್ತೊಮ್ಮೆ ಆತ್ಮೀಯವಾಗಿ ಸ್ವಾಗತಿಸ್ತಾ, ನಾವೆಲ್ಲರೂ ಕೂಡ ಕಾರ್ಯಕ್ರಮದ ಪ್ರಾರಂಭದಲ್ಲಿ ಕೇಳಿರ್ತಕ್ಕಂಥ ಧ್ವನಿ ಮತ್ತೊಮ್ಮೆ ತಮ್ಮೆಲ್ಲರ ಕಿವಿಗಳಿಗೆ ಅಪ್ಪಳಿಸೋದಕ್ಕೆ ಬರ್ತಾ ಇದೆ. ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಕಲಾವತಿ ದೇವಾನಂದ ನಮಸ್ತೆ.
ಪ್ರಪಂಚವನ್ನ ಮೆಟ್ಟಿ ನಿಂತ ಮಾನವ, ಅಸಾಧ್ಯಗಳನ್ನು ಸಾಧಿಸೋದು ಬಲ್ಲವ. ಪ್ರಪಂಚವನ್ನ ಮೆಟ್ಟಿ ನಿಂತ ಮಾನವ, ವೈಕಲ್ಯದಲ್ಲೇ ಒಂದು ಕೈವಲ್ಯ ಕಟ್ಟುವ. ಮುಂದೆ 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 ಸಾಗಬೇಕು ಮುಂದೆ, ಮನಸ್ಸು ಇದ್ರೆ ಮಾರ್ಗ, ಮುಂದೆ ಸಾಗು ಮುಂದೆ. ಕಣ್ಣು ಇಲ್ಲವಾದರೇನು ಒಳಗಣ್ಣಲ್ಲಿ ಕಂಡರು, ಹುಟ್ಟು ಕಿವುಡು ಆದರೇನು ಒಳದನಿಗೆ ಮಿಡಿದರು. ಪರಿಹಾಸಕ್ಕೆ ಮನನೋಯದೆ ಇತಿಹಾಸವ ರಚಿಸಿ, ಗುರುವಾದರು ನಮ್ಮ ನಾಳೆಗೆ ಅವಮಾನವ ಜಯಿಸಿ. ಕೈ ಕಳೆದುಕೊಂಡರೇನು ಕಳೆಯಲಿಲ್ಲ ನಂಬಿಕೆ, ಕಾಲು ಮುರಿದು ಹೋದರೇನು ಮುರಿಯಲಿಲ್ಲ ಸ್ವಂತಿಕೆ. ಸೋಲುಗಳನ್ನು ಸೋಲಿಸಿದರೆ ವಿಜಯದ ಮಾಲೆ, ಜಗವೆಲ್ಲವೂ ಬೆರಳಿಡುವುದು ಮೂಗಿನ ಮೇಲೆ. ಸಾವಿಗಿಂತ ದೊಡ್ಡದಿಲ್ಲಿ ಬದುಕೆನ್ನುವ ಯಜ್ಞವು, ಆ ಯಜ್ಞವ ಮಾಡಿದರೆ.
ಸಾಧಕ ಅಂದ್ರೆ ನಮ್ಮ ಸಂತೋಷ್ ಲಾಡ್ ಸಾಹೇಬ್ರು ಅಂತ ಬಹಳ ಹೆಮ್ಮೆಯಿಂದ ಹೇಳ್ಬೋದು ಬಂಧುಗಳೇ. ಪ್ರತಿಯೊಬ್ಬರು ಕೂಡ ಹೇಳ್ತಾ ಇದ್ದಾರೆ, ಇವತ್ತು ಸಂತೋಷ್ ಲಾಡ್ ಸಾಹೇಬ್ರಿಂದನೇ ಇಷ್ಟೆಲ್ಲ ಅಭಿವೃದ್ಧಿ ಕೆಲಸ ಆಗ್ತಾ ಇದೆ, ವಿಶೇಷ ಚೇತನರಿಗೆ ಒಂದು ದೊಡ್ಡ ವಿಶೇಷವಾದಂತ ಶಕ್ತಿ ಬಂದಿದೆ ಅಂತ ಹೇಳ್ತಾ ಇದ್ದಾರೆ ಬಂಧುಗಳೇ. ಇದಕ್ಕಿಂತ ದೊಡ್ಡ ಮಾತು ಇನ್ನೊಂದಿಲ್ಲ.
ಕುರುಡು ಕಾಂಚನ, ಕುರುಡು ಕಾಂಚನ, ಕುರುಡು ಕಾಂಚನ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವರು ತುಳಿಯುತ್ತಲಿತ್ತು. ಕುರುಡು ಕಾಂಚನ, ಕುರುಡು ಕಾಂಚನ, ಕುರುಡು ಕಾಂಚನ, ಕುರುಡು ಕಾಂಚನ, ಕುರುಡು ಕಾಂಚನ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವರು ತುಳಿಯುತ್ತಲಿತ್ತು. ಕುರುಡು ಕಾಂಚನ, ಕುರುಡು ಕಾಂಚನ, ಕುರುಡು ಕಾಂಚನ, ಕುರುಡು ಕಾಂಚನ.
ಕಾಣದ ಕಿರಿಗೆಜ್ಜೆ ಕಾಲಾಗ ಇತ್ತು. ಸಣ್ಣ ಕಂದಂಗಳ ಕಣ್ಣಿನ ಕೌಡಿಯ, ಸಣ್ಣ ಕಣ್ಣಂಗಳ ಕಣ್ಣಿನ ಕೌಡಿಯ ತನ್ನಾನ ಜೋಮಾಲೆ ಕೊಳ್ಳೊಳಗಿತ್ತು. ಕುರುಡು ಕಾಂಚಣ, ಕುರುಡು ಕಾಂಚಣ, ಕುರುಡು ಕಾಂಚಣ ಕುಣಿಯುತ್ತಲ್ಲಿತ್ತು, ಕಾಲಿಗೆ ಬಿದ್ದವರ ತುಳಿಯುತ್ತಲ್ಲಿತ್ತು. ಕುರುಡು ಕಾಂಚಣ, ಕುರುಡು ಕಾಂಚಣ, ಕುರುಡು ಕಾಂಚಣ, ಕುರುಡು ಕಾಂಚಣ. ಬಡವರ ಬಡಲಿನ ಬಡವ ನನ್ನಲ್ಲಿ ಸುಡು ಸುಡು ಪಂಜು ಕೈಯೊಳಗಿತ್ತೋ ಇತ್ತೋ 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 ಇತ್ತೋ. ಬಡವರ ಬಡಲಿನ ಬಡವ ನನ್ನಲ್ಲಿ ಸುಡು ಸುಡು ಪಂಜು ಕೈಯೊಳಗಿತ್ತು. ಕಂಬನಿ ಕುದಿಯುವ ಹುಂಬ ಬಾಯಿಲೆ ಮೈ, ಕಂಬನಿ ಕುದಿಯುವ ಹುಂಬ ಬಾಯಿಲೆ ಮೈ ದುಂಬಿದ ಮೋರೋ ಎನ್ನುತ್ತಲಿತ್ತೋ. ಕುರುಡು ಕಾಂಚಣ, ಕುರುಡು ಕಾಂಚಣ, ಕುರುಡು ಕಾಂಚಣ ಕುಣಿಯುತ್ತಲ್ಲಿತ್ತು, ಕಾಲಿಗೆ ಬಿದ್ದವರ ತುಳಿಯುತ್ತಲ್ಲಿತ್ತು. ಕುರುಡು ಕಾಂಚಣ, ಕುರುಡು ಕಾಂಚಣ, ಕುರುಡು ಕಾಂಚಣ, ಕುರುಡು ಕಾಂಚಣ. ಕೂಲಿ ಕುಂಬಳಿಯವರ ಪಾಲಿನ ಮೈದುಗಳ ಧೂಳಿಯ ಭಂಡಾರ ಹಣೆಯೊಳಗಿತ್ತೋ ಇತ್ತೋ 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 ಇತ್ತೋ. ಕೂಲಿ ಕುಂಬಳಿಯವರ ಪಾಲಿನ ಮೈದುಗಳ ಧೂಳಿಯ ಭಂಡಾರ ಹಣೆಯೊಳಗಿತ್ತು. ಗುಡಿಯೊಳಗೆ ಗಣನಮ ಮಾಡಿಯೊಳಗೆ ತನನ ಅಂಗೊಳಗೆ ಚಂಚಾಣ ನುಡಿಗೇಡುತ್ತಿತ್ತು. ಗುಡಿಯೊಳಗೆ ಗಣನಮ ಮಾಡಿಯೊಳಗೆ ತನನ ಅಂಗೊಳಗೆ ಚಂಚಾಣ ನುಡಿಗೇಡುತ್ತಿತ್ತು. ಕುರುಡು ಕಾಂಚಣ, ಕುರುಡು ಕಾಂಚಣ, ಕುರುಡು ಕಾಂಚಣ ಕುಣಿಯುತ್ತಲ್ಲಿತ್ತು, ಕಾಲಿಗೆ ಬಿದ್ದವರ ತುಳಿಯುತ್ತಲ್ಲಿತ್ತು. ಕುರುಡು ಕಾಂಚಣ, ಕುರುಡು ಕಾಂಚಣ, ಕುರುಡು ಕಾಂಚಣ, ಕುರುಡು ಕಾಂಚಣ. ಹ್ಯಾಂಗಾರ ಕುಣಿಗುಡಿದು ಮಂಗಾಟ ನಡೆದಾಗ ಅಂಗಾತ ಬಿದ್ದು ಎಗಲಾಲಿ ಎತ್ತೋ. ಹ್ಯಾಂಗಾರ ಕುಣಿಗುಡಿದು ಮಂಗಾಟ ನಡೆದಾಗ ಅಂಗಾತ ಬಿದ್ದು ಎಗಲಾಲಿ ಎತ್ತೋ. ಕುರುಡು ಕಾಂಚಣ, ಕುರುಡು ಕಾಂಚಣ, ಕುರುಡು ಕಾಂಚಣ ಕುಣಿಯುತ್ತಲ್ಲಿತ್ತು, ಕಾಲಿಗೆ ಬಿದ್ದವರ ತುಳಿಯುತ್ತಲ್ಲಿತ್ತು. ಕುರುಡು ಕಾಂಚಣ, ಕುರುಡು ಕಾಂಚಣ, ಕುರುಡು ಕಾಂಚಣ, ಕುರುಡು ಕಾಂಚಣ, ಕುರುಡು ಕಾಂಚಣ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವರ ತುಳಿಯುತ್ತಲಿತ್ತು. ಕಾಂಚಣ ಕುರುಡು, ಕಾಂಚಾಣ ಕುರುಡು, ಕಾಂಚಾಣ ಕುರುಡು, ಕಾಂಚಾಣ ಕುರುಡು, ಕುರುಡು ಕಾಂಚನ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದರೆ ತುಳಿಯುತ್ತಲಿತ್ತು. ಕಾಂಚಾಣ ಕುರುಡು, ಕಾಂಚಾಣ ಕುರುಡು, ಕಾಂಚಾಣ ಕುರುಡು, ಕಾಂಚಾಣ ಕುರುಡು, ಕುರುಡು ಕಾಂಚನ, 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 ಕುರುಡು ಕಾಂಚನ.
ಸೇರಿದಂತೆ ಹತ್ತು ಹಲವು ಯೋಜನೆಗಳನ್ನ ರೂಪಿಸಿ ಸಮಾಜದ ಎಲ್ಲ ಸಮುದಾಯಗಳ ಅಭಿವೃದ್ಧಿಗೆ ನಿರಂತರವಾಗಿ ಶ್ರಮಿಸುತ್ತಿರುವ ಜನನಾಯಕರು.
ಅವರಿಗೆ ಮೀಸಲಿಟ್ಟಂತ ಮತ್ತು ಆ ಅನುದಾನವನ್ನು ಆಯಾ ಸಮುದಾಯಗಳಿಗೆ ಬ- ಬಳಸಬೇಕು ಎನ್ನುವ ದಿಟ್ಟ ನಿರ್ಧಾರ ಕೈಗೊಂಡ ಅಪ್ರತಿಮ ವಿಶಿಷ್ಟ ಜನನಾಯಕರು ಇವರಾಗಿದ್ದಾರೆ. ಕಳೆದ ಬಾರಿಯ ಬಜೆಟ್ನಲ್ಲಿ ಎಂಟು ಸಾವಿರದ ಆರುನೂರು ಕೋಟಿಯಷ್ಟು ರೈತರ ಸಾಲ ಮನ್ನಾ ಮಾಡಿ ಸಂಕಷ್ಟದಲ್ಲಿ ರೈತರ ಮುಖದ.
ಸಿದ್ದರಾಮಯ್ಯ ಜನಪರ ಸರ್ಕಾರದ ಯೋಜನೆಗಳ ಕುರಿತಂತೆ ಒಂದು ಚಿಕ್ಕದೊಂದು ವಿಡಿಯೋ ಚಿತ್ರ ತಮ್ಮೆಲ್ಲರ ಸಮ್ಮುಖದಲ್ಲಿ ಪ್ರದರ್ಶನಗೊಳ್ಳಲಿದೆ.
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನಪರ ಸರ್ಕಾರ ಬಂದು ಜನರ ಸಂಕಷ್ಟಗಳಿಗೆ ಸ್ಪಂದಿಸಬೇಕು, ಅವರ ಕಲ್ಯಾಣಕ್ಕಾಗಿ ಕಾರ್ಯಕ್ರಮಗಳನ್ನು ರೂಪಿಸಬೇಕು, ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸಬೇಕು, ಆ ಮೂಲಕ ಜನರ ಮುಖ ಮನಸ್ಸುಗಳಲ್ಲಿ ಮಂದಹಾಸ ಮೂಡಿಸಬೇಕು ಅನ್ನೋದು ಬಹಳ ಸಹಜವಾದಂತಹ.